ಓ ಬಂದ್ರ ಸ್ನೇಹಿತರೆ, ಬನ್ನಿ. ಇವತ್ತಿನ ವಿಡಿಯೋದಲ್ಲಿ ಒಂದು ಏನೋ ಅಪ್ಡೇಟ್ ಬಂದಿದೆ ಅಂತ, ಹೊಸ ಅಪ್ಡೇಟು ಭರತ ನೋಡಿದ್ದಾನೆ, ಅದ್ರ ಬಗ್ಗೆ ರಿಸರ್ಚ್ ಮಾಡಿ ವಿಡಿಯೋ ಮಾಡ್ತಾ ಇದೀವಿ, ಓಕೆನಾ? ಅಷ್ಟೇ ಅಲ್ಲ, ಎಲ್ಲರೂ ಐಬ್ ಬಗ್ಗೆ ಕೇಳ್ತಾ ಇದ್ರಿ. ಐಬು ವಿಡಿಯೋನ ಭರತ ಏಳು ತಿಂಗಳ ಹಿಂದೆನೆ ಮಾಡಿದ್ದಾನೆ ಫ್ರೆಂಡ್ಸ್. ಎಲ್ಲ ಈಗಿನ ಕ್ರಿಯೇಟರ್ಸ್ಗಳು ಈಗ ಮಾಡ್ತಾ ಇದ್ದಾರೆ, ನಾವೆಲ್ಲ ಅಡ್ವಾನ್ಸ್ ಅಲ್ಲಿ ಇದೀವಿ. ನಾವು ಆಲ್ರೆಡಿ ಚಂದ್ರಲೋಕ ಮಂಗಳೂರು ಗ್ರಹದಲ್ಲಿದ್ದೀವಿ, ನೀವು ಇನ್ನೂ ಭೂಮಿ ಮೇಲೆ ಇದ್ದೀರಾ ಅನ್ಸುತ್ತೆ. ದಯವಿಟ್ಟು ವಿಡಿಯೋ ಪಿನ್ ಮಾಡ್ತೀನಿ, ಹೋಗಿ ನೋಡಿ, ಓಕೆನಾ? ಏಳು ತಿಂಗಳಿಂದನೇ ಏನೇನು ಹೇಳಿದ್ದಾನೆ ಎ ಟು ಝೆಡ್ ಅದೇ ಬಂದಿದೆ, ಓಕೆನಾ? ಅದ್ರ ಬಗ್ಗೆ ಇನ್ನೊಂದು ವಿಡಿಯೋನ ಮಾಡ್ತೀವಿ. ಅದ್ರ ಬಗ್ಗೆ ಕೆಲವರೆಲ್ಲ ಯೂಟ್ಯೂಬ್ ಐಪ್ ಕೊಡ್ರಿಂದ ವಿಡಿಯೋ ವೈರಲ್ ಆಗೋಗುತ್ತೆ ಅಂತ ದೊಡ್ಡದಾಗಿ ಬಿಲ್ಡಪ್ ಕೊಡ್ತಿದ್ದಾರೆ. ಅದ್ರ ಬಗ್ಗೆ ವಿಡಿಯೋ ಮಾಡಿ ಸರ್ ಅಂತ ತುಂಬಾ ಜನ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದ್ದೀರಾ. ಹಂಡ್ರೆಡ್ ಪರ್ಸೆಂಟ್ ಅದು ನಾಳೆ ಬರುತ್ತೆ ವಿಡಿಯೋ, ಓಕೆನಾ? ಮಿಸ್ ಇಲ್ದಿರ ನೋಡಿ. ಈಗ ಈ ಒಂದು ಹೊಸ ಅಪ್ಡೇಟ್ ಬಂದಿದೆ, ಬನ್ನಿ ಈಗ ಭರತನ ಕೇಳೋಣ, ಏನು ಈ ಒಂದು ಹೊಸ ಅಪ್ಡೇಟ್ ಬರ
ಈಗ ಪಾಪ, ತಮ್ನೇಲು ಮುಂಚೆ ನಾವು ಎ ಬಿ ಸಿ ಅಂತ ಕಂಪೇರ್ ಮಾಡ್ಬೋದು.
ಹ್ಮ್
ಅದು ವ್ಯೂವರ್ಸ್ಗೆ ಹೋಗಿ ತೋರಿಸುತ್ತೆ ಯಾವ ಪರ್ಟಿಕ್ಯುಲರ್ ತುಂಬ ತುಂಬಾ ಅಟ್ರಾಕ್ಟಿಂಗ್ ಆಗಿದೆ, ಅದನ್ನ ಚಾಯ್ಸ್ ಮಾಡ್ಬಿಟ್ಟು ಯೂಟ್ಯೂಬ್ ಅವರಲ್ಲಿ ಸೆಲೆಕ್ಟ್ ಮಾಡಿ ತಮ್ನೇಲ್ ಅಪ್ಲೈ ಮಾಡ್ತಾರೆ.
ಹ್ಮ್
ಈ ಅಪ್ಡೇಟ್ ಮಾತಾಡ್ಬೇಕಂತ ಅಂದ್ರೆ ನೀವು ನಿಮ್ಗೆ ಮಿಸ್ಟರ್ ಬೀಟ್ಸ್ ಅಂತ ಗೊತ್ತಾ ಪಾಪ?
ಓ, ಮಿಸ್ಟರ್ ಬೀಟ್ಸ್ ಯಾರಿಗೂ ಗೊತ್ತಿಲ್ಲ, ನಂಬರ್ ಒನ್ ಯೂಟ್ಯೂಬರ್. ಯೂಟ್ಯೂಬರ್ ಅಲ್ಲಿ ಹೈಯೆಸ್ಟ್ ಯೂಟ್ಯೂಬಲ್ಲಿ ಹಣ ಗಳಿಸ್ತಾ ಇರೋದು, ಆಮೇಲೆ ಇಡೀ ವರ್ಲ್ಡಲ್ಲೇ ನಂಬರ್ ಒನ್ ಯೂಟ್ಯೂಬರ್ ಅವ್ರು ಯಾರು ಗೊತ್ತಿಲ್ಲ. ಅದು ಬೇರೆ ನೀನು ಫ್ಯಾನ್ ನೋಡ್ತಾನೆ ಇರ್ತೀಯ, ನಾನೇ ಬೈತಾ ಇರ್ತೀನಿ, ಏಯ್ ನಮ್ಮ ಕನ್ನಡದವ್ರ ವಿಡಿಯೋ ನೋಡು, Mister Beast already number one, ನಾವು ಕನ್ನಡದವ್ರ ಮೇಲೆ ಬರ್ಬೇಕಣ ಅಂತ ನಾನು ಬೈತಾ ಇರ್ತೀನಿ ನಿನ್ಗೆ ಅಲ್ವಾ?
ಹೌದು.
ಹಾ
ಓಕೆ ಪಾಪ, ನಾನು ನಾನು ಮಾರ್ನಿಂಗ್ ಜಸ್ಟ್ ನೋಟಿಸ್ ಮಾಡಿದೆ, ನನ್ನ ಮೊಬೈಲಲ್ಲಿ just recent Mister Beast video ನೋಡಿದ್ರೆ ಅಲ್ಲಿ ಬೇರೆ ರೀತಿ ಟೈಟಲ್ ಇತ್ತು.
ಹಾ ಹ್ಮ್ ಹಾ
ನಾನು ನನ್ನ ಮಮ್ಮಿ ಮೊಬೈಲ್ ನೋಡಿದ್ರೆ ಅಲ್ಲಿ ಬೇರೆ ರೀತಿ ಟೈಟಲ್ ಇತ್ತು.
ಓ ಓಕೆ, ಇದರಿಂದ ಏನದು ಅರ್ಥ ಆಗಿಲ್ಲ. ಟೈಟಲ್ ಬೇರೆ ರೀತಿ ಟೈಟಲ್ ಮಿಸ್ಟರ್ ಬೀಟ್ಸ್ ಏನೋ ಟೈಟಲ್ ಚೇಂಜ್ ಮಾಡಿದ್ರಾ?
ಆ ಥರ ಕನ್ಫ್ಯೂಸ್ ಆಗ್ಬೋದು ನಿಮಗೆ, ಆದ್ರೆ ಹಂಗಲ್ಲ.
ಓಕೆ, ಹಾ
ಹೆಂಗೆ ಫಸ್ಟ್ ಹೇಳ್ದೆ ನಾನು, ಎ ಬಿ ಸಿ ಅಂತ ಟೆಸ್ಟಿಂಗ್ ಮಾಡೋದು, ಕಂಪೇರ್ ಮಾಡೋದು, ಯಾವ ಆ ಪರ್ಟಿಕ್ಯುಲರ್ ತಮ್ನೇಲು ಚೆನ್ನಾಗಿದೆ ಅದನ್ನ ಯೂಟ್ಯೂಬರ್ ಸೆಲೆಕ್ಟ್ ಮಾಡಾಕ್ತಾರೆ.
ಹಾ ಓ, ಫಸ್ಟ್ ಇತ್ತಲ್ಲ ಮೂರ್ ತಮ್ನಿಲ್ ಹಾಕ್ಬೋದಾಗಿತ್ತು ನಾವು. ಮೂರ್ ತಮ್ನಿಲಲ್ಲಿ ಯಾವ ತಮ್ನಿಲ್ ಶೋ ಮಾಡ್ತೇವೆ ಮೂರು ಜನಕ್ಕೆ, ಆ ತಮ್ನಿಲ್ ಯಾರಿಗೆ ಅಂದ್ರೆ ವ್ಯೂಸ್ ಜಾಸ್ತಿ ಬರುತ್ತೆ ಆ ಒಂದು ತಮ್ನಿಲಿಂದ, ಅಂದ್ರೆ ಒಂದು ಏನಂತಾರೆ I C T R click through rate ಜಾಸ್ತಿ ಬರುತ್ತೆ, ಆ ತಮ್ನಿಲ ಯೂಟ್ಯೂಬ್ ಸೆಲೆಕ್ಟ್ ಮಾಡಿ ಇಕ್ತಾರೆ.
ಹೌದು,
ಅದೇ ರೀತಿ ಈಗ
ಟೈಟಲ್ಗೂ ಬಂದಿದೆ.
ಟೈಟಲ್ಗೂ ಬಂದಿದ್ಯಾ? Okay, super. ಅಂದ್ರೆ ಭರತ್, ನಾನು ಕೇಳೋದು ಈಗ ಟೈಟಲ್ಗೂ ಮೂರು ಟೈಟಲ್ ಕೊಡ್ಬೋದು ಹಂಗಂದ್ರೆ?
ಹೌದು, ಮೂರು title, A title, B title, C title.
Okay
ಇಲ್ಲಾಂದ್ರೆ ತಮ್ನೇಲ್ ಬೇರೆ ಟೆಸ್ಟಿಂಗ್ ಮಾಡೋದು, A thumbnail, B thumbnail, C thumbnail.
Okay
ಇಲ್ಲಾಂದ್ರೆ thumbnail plus title, A thumbnail A title, B thumbnail B title, C thumbnail C title.
ಹಾ ಹಾಂ Okay super.
So ಆ ರೀತಿ ಎರಡು ಟೆಸ್ಟಿಂಗ್ ಮಾಡ್ಬೋದು ಅಥವಾ ಸಬ್ ಸೆಪ್ರೇಟು ಟೆಸ್ಟಿಂಗ್ ಮಾಡ್ಬೋದು.
ಹಾಂ
ಸೊ ಈ ರೀತಿ ಒಂದು ಫೀಚರ್ ತಂದ್ರೆ ನನಗಂತೂ ತುಂಬಾ ಇಷ್ಟ ಆಯ್ತು ಪಾಪ, because ನಮಗೂ ವ್ಯೂಸ್ ಇನ್ಕ್ರೀಸ್ ಆಗುತ್ತೆ ಇದರಿಂದ.
ಹ್ಞೂ ಓಕೆ ಓಕೆ
ಆಮೇಲೆ ನಾವು ಬೇಕಾದ್ರೆ ಏನ್ ಮಾಡ್ಕೊಬೋದು, ಈಗ ಪಾಪ ಒಂದು ವಿಡಿಯೋ ಅಪ್ಲೋಡ್ ಮಾಡ್ತೀನಿ, ಈಗ ನೀನ್ ಹೇಳಿದ್ಯಾ ಹೈಪ್ ಬಗ್ಗೆ ಅಪ್ಲೋಡ್ ಮಾಡ್ತೀವಿ ಅಂತ.
ಹ್ಞೂ ಹಾಂ ಹಾಂ
ಈಗ ಹೈಪ್ ಬಗ್ಗೆ ಒಂದ್ಸತಿ ಇಂಗ್ಲೀಷಲ್ಲಿ ಟೈಪ್ ಮಾಡ್ತೀನಿ ಫಸ್ಟ್ ಪಾರ್ಟ್ ಅಲ್ಲಿ, ಫಸ್ಟ್ ಎ ಕಾಲಮ್ ಅಲ್ಲಿ, ಬಿ ಕಾಲಮ್ ನಾನು ಕನ್ನಡದಲ್ಲಿ ಟೈಪ್ ಮಾಡ್ತೀನಿ, ಸಿ ಕಾಲಮ್ ಅಲ್ಲಿ ಎರಡು ಮಿಕ್ಸ್ ಮಾಡಿ ಟೈಪ್ ಮಾಡ್ತೀನಿ.
ಹಾಂ ಓಕೆ ಹಾಂ ಓಕೆ
ಸೊ ಯಾರು ಜಾಸ್ತಿ ಸಿ ಟಿ ಆರ್ ಅಥವಾ ಕ್ಲಿಕ್ ರೇಟ್ ಬರುತ್ತೆ ತಮ್ನೇಲ್ಗೂ ಪ್ಲಸ್ ಟೈಟಲ್ಗೂ, ಅದನ್ನ ಕನ್ಸಿಡರ್ ಮಾಡ್ಕೊಂಡು ಯೂಟ್ಯೂಬ್ ಅವರು ಆ ಟೈಟಲ್ ಅಥವಾ ತಮ್ನೇಲ್ ಸೆಲೆಕ್ಟ್ ಮಾಡ್ಕೊಂಡು ಹಾಕ್ತಾರೆ ಪಾಪ.
ಓಕೆ ಹಾಂ ಹಾಂ ಹಾಂ
ನನಗಂತೂ ತುಂಬಾ ಇಷ್ಟ ಆಯ್ತು ಈ ಫೀಚರ್.
Okay, super. ಅಲ್ಲಿಗೆ ನಾವು ಇನ್ಮೇಲೆ ಮೂರ್ ಮೂರ್ ತರ ಟೈಟ್ಲ್ ಹಾಕ್ಬೋದು. ಕನ್ನಡ ಭಾಷೆಲಿ ಹಾಕ್ಬೋದು, ಇಂಗ್ಲೀಷ್ ಭಾಷೆಲಿ ಹಾಕ್ಬೋದು, ಎರಡು ಮಿಕ್ಸು ಹಾಕ್ಬೋದು, ಇಲ್ಲಾಂದ್ರೆ ಅದರ್ ಲ್ಯಾಂಗ್ವೇಜ್ ನೀವು ತಮಿಳು, ತೆಲುಗು ಯಾವ್ದಾದ್ರು ಲ್ಯಾಂಗ್ವೇಜಲ್ಲಿ ಹಾಕ್ಬೋದು.
ಹೌದು,
ಒಟ್ಟಲ್ಲಿ ಮೂರು ಲ್ಯಾಂಗ್ವೇಜಲ್ಲಿ ನೀವು ಆರಾಮಾಗಿ ಹಾಕ್ಬೋದು, ಯಾವುದೇ ಒಂದು ಇದಿಲ್ಲ ಇದರಲ್ಲಿ, ರಿಸ್ಟ್ರಿಕ್ಷನ್ ಇಲ್ಲ.
ರಿಸ್ಟ್ರಿಕ್ಷನ್ ಇಲ್ಲ.
ನೋಡ್ರ, ಸೂಪರ್ ಅಪ್ಡೇಟು. ಯಾಕಂದ್ರೆ ಕೆಲವ್ರು ಕೇಳ್ತೀರಾ ಕನ್ನಡದಲ್ಲಿ ಟೈಟಲ್ ಹಾಕಿ ಅಂತ. ಇಲ್ಲಿ ನೋಡಿ, ಕನ್ನಡದಲ್ಲೂ ಟೈಟಲ್ ಯಾರೆಲ್ಲ ಕನ್ನಡದಲ್ಲಿ ನೋಡಿದ್ರೆ ಅವ್ರು ಕನ್ನಡದಲ್ಲಿ ತೋರಿಸುತ್ತೆ. ಅವ್ರು ಜಾಸ್ತಿ ನೋಡಿದಾಗ ವಿಡಿಯೋ ವೈರಲ್ ಆಗೋ ಚಾನ್ಸಸ್ ಇರುತ್ತೆ. ಯಾವುದೇ C T R click to right ಬಂದಾಗ ಆ ಒಂದು ಟೈಟಲ್ನೇ ಇಟ್ಕೊಳುತ್ತೆ ಯೂಟ್ಯೂಬೇ, ಅದನ್ನ ಸಜೆಷನ್ ಮಾಡಿ ಅಲ್ಲೇ ಅದೇ ಆಟೋಮೆಟಿಕ್ ಆಗಿ ತೊಗೊಳುತ್ತೆ ಅಲ್ವಾ?
ಹೌದು.
ಓಕೆ, ನಾವು ಇಲ್ಲಿ ಕೆಲಸ ಮಾಡಬೇಕು ಜಸ್ಟ್ ಮೂರು ಥರ ತಮ್ನೇಲ್ ಹಾಕ್ಬೇಕು, ಮೂರು ಥರ ಟೈಟಲ್ ಹಾಕ್ಬೇಕು. ಇದನ್ನ ಯೂಟ್ಯೂಬೇ ಮಿಕ್ಕಿದ ಕೆಲಸ ಎಲ್ಲ ಮಾಡ್ಕೊಳುತ್ತೆ ಅಂತ ಹೇಳ್ಬೋದು. ಸೂಪರ್, ನನಗಂತೂ ಈ ಅಪ್ಡೇಟ್ ಇಷ್ಟ ಆಯಿತು. ಇದರಿಂದ ವೈರಲ್ ವಿಡಿಯೋ ವೈರಲ್ ಆಗೋ ಚಾನ್ಸಸ್ ಜಾಸ್ತಿ ಇದೆ ಅಲ್ವಾ ಭರತ್?
ಹೌದು.
ಯಾಕಂದ್ರೆ ಒಬ್ಬೊಬ್ರಿಗೆ ಒಂದೊಂದು ಟೈಟಲ್ ಇಷ್ಟ ಇರುತ್ತೆ. ಈಗ ಯೂಟ್ಯೂಬ್ ವಿಡಿಯೋ ಅಪ್ಲೋಡ್ ಮಾಡೋದು ಹೇಗೆ ಅಂದ್ರೆ ನಾನು ಕನ್ನಡದಲ್ಲಿ ಹಾಕ್ತೀನಿ, how to video upload in YouTube channel ಅಂತ ಹಾಕ್ತೀನಿ. ಇಂಗ್ಲೀಷ್ ಅವ್ರಿಗೆ ಇಂಗ್ಲೀಷಲ್ಲಿ ತೋರಿಸುತ್ತೆ, ಕನ್ನಡದವ್ರು ಕನ್ನಡದಲ್ಲಿ ತೋರಿಸುತ್ತೆ. ಹಾಗೆ ನಾವು ಮೂರು ಜನ ಕ್ಯಾಟಗರಿಯನ್ನು ನಮಗೆ ವ್ಯೂಸ್ ಬರುತ್ತೆ, ಹಂಡ್ರೆಡ್ ಪರ್ಸೆಂಟ್ ವ್ಯೂಸ್ ಬರುತ್ತೆ. ಅದರಲ್ಲಿ ಯಾರ್ದು ಹೈಯೆಸ್ಟ್ ಬಂದಿರುತ್ತೋ ಆ ಒಂದು ಟೈಟಲ್ನ ಲಾಸ್ಟ್ಗೆ ಅಡ್ಜಸ್ಟ್ ಮಾಡಿ ಮಾಡುತ್ತೆ ಯೂಟ್ಯೂಬು. ಲೆಕ್ಕಕ್ಕೆ ಮೂರು ಜನಕ್ಕೂ ತೋರಿಸುತ್ತಲ್ಲ ಹಂಡ್ರೆಡ್ ಪರ್ಸೆಂಟ್. ಅಲ್ಲಿಗೆ ನಮಗೆ ಸಿ ಟಿ ಆರ್ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗೇ ಆಗುತ್ತಲ್ವಾ? ಇದರಿಂದ ವಿಡಿಯೋ ವೈರಲ್ ಆಗೋ ಚಾನ್ಸಸ್ ಇರುತ್ತೆ. ನನಗೂ ಕೂಡ ಈ ಅಪ್ಡೇಟ್ ತುಂಬಾನೇ ಅಂತ ಇಷ್ಟ ಆಯಿತು ಭರತ್.
ಹೌದು.
ಯಾಕಂದ್ರೆ ನಾನು ಹೇಳಿದ್ದೆ ನಿನಗೆ, ಮೂರು ತಮ್ನೇಲ್ ತಂದ್ರೆ ಸಾಲಲ್ಲ, ಮೂರು ಟೈಟ್ಲ್ ಕೂಡ ತರಬೇಕು ಅಂತ ಬರುತ್ತೆ ಅಂತ ಹೇಳಿದೆ.
ಹೌದು.
ನಾನು ಬರುತ್ತಾ ಮಾತಾಡ್ಕೊಂಡಿದ್ದು, ಬಟ್ ಈಗ ಅತಿ ಶೀಘ್ರದಲ್ಲಿ ಬರ್ತಾ ಇದೆ. ಆಲ್ರೆಡಿ ಮಿಸ್ಟರ್ ಬೀಸ್ಟ್ ಅಂದ್ರೆ ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ ಯಾರಿದ್ದಾರೆ, ಮಿಲಿಯನ್ ಗಟ್ಟಲೆ ವ್ಯೂಸ್ಗಳು ಬರುತ್ತಲ್ಲ, ಅಂತ ಯೂಟ್ಯೂಬರ್ಸ್ಗೆ ಯೂಟ್ಯೂಬರ್ ಟೆಸ್ಟಿಂಗ್ ಬೀಟಾ ಅಂತ ಬಿಟ್ಟಿದ್ದಾರೆ.
ಹೌದು, ಮತ್ತೆ ಯು ಎಸ್ ಕ್ರಿಯೇಟರ್ಸ್ಗೆ, ಯು ಎಸ್ ನಲ್ಲಿ ಯಾರ್ಯಾರು ಇದ್ದಾರೆ ಅವ್ರಿಗೆ ಇನ್ನೊಂದು ಕೆಲವು ದಿವಸದಲ್ಲಿ ಅಥವಾ ಕೆಲವು ತಿಂಗಳಲ್ಲಿ ಇಂಡಿಯಾಗೂ ಈ ಫೀಚರ್ ಬರುತ್ತಂತ ಯೂಟ್ಯೂಬರ್ ಹೇಳಿದೆ.
ಹಾ, ಎಸ್ ಬರುತ್ತೆ. ಓಕೆ, ಹಂಗಾದ್ರೆ ಏನಿಲ್ಲ, ಇಷ್ಟೊತ್ತು ಚಾಟ್ ಮಾಡ್ದ, ಅದು ಬರುತ್ತೆ ಹಂಡ್ರೆಡ್ ಪರ್ಸೆಂಟ್ ಅಂತ ಹೇಳಿದ್ದಾರೆ. ಹಂಡ್ರೆಡ್ ಪರ್ಸೆಂಟ್ ನೀವು ಬಂದರೆ ಕೂಡ ಈ ಒಂದು ಫೀಚರ್ನ ದಯವಿಟ್ಟು ಯೂಸ್ ಮಾಡ್ಕೊಳ್ಳಿ, ನಿಮ್ಮ ಒಂದು ವಿಡಿಯೋನ ವೈರಲ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ನಿಲ್ಗೆ ಏನು ಮಾಡೋಣ ಭರತ್?
ಓಕೆ ಪಾಪ, I hope ನಿಮಗೆ ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಸಿಗ್ತಾ ಅಂತ ಅನ್ಕೊಂಡಿದ್ದೀನಿ. ಈ ರೀತಿ ವಿಡಿಯೋಸ್ ಬೇಕಂದ್ರೆ ದಯವಿಟ್ಟು ನನಗೆ ಪ್ರೋತ್ಸಾಹ ನೀಡಿ. ಹೇಳಿದ್ರೆ ಸಿಂಪಲ್, ಜಸ್ಟ್ ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡ್ರಿ. ಇಷ್ಟ ಫ್ರೆಂಡ್ಸ್, ಇಷ್ಟು ಮಾಡಿ ನನಗೆ ದೊಡ್ಡ ಪ್ರೋತ್ಸಾಹ ನೀಡ್ತೀರಾ. ದಯವಿಟ್ಟು ಕನ್ನಡ ಬೆಳೆಸಿ ಮತ್ತು ಕನ್ನಡ ಉಳಿಸಿ. ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದೀನಿ. ಜೈ ಕರ್ನಾಟಕ, ವಂದೇ ಮಾತರಂ. ಶುಭ ದಿನ ಫ್ರೆಂಡ್ಸ್, ಮುಂದೆ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್.